Hey everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಫ್ಯಾಟ್ ಲಾಸ್ ಜರ್ನಿಯ, weight loss ಜರ್ನಿಯ ಎರಡನೇ ದಿವಸ ಆಗಿರುತ್ತೆ. ಏನೆಲ್ಲ ತಗೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಾನು ಫ್ಯಾಟ್ ಕಟ್ಟರ್ ಡ್ರಿಂಕನ್ನು ತಗೊತಾ ಇದ್ದೀನಿ. ಇದನ್ನು ನಾನು ಮುಂಚಿನ ವೀಡಿಯೋನಲ್ಲಿ ತೋರಿಸಿದ್ದೀನಿ. ಇದನ್ನು ತಗೊಳಕ್ಕೆ ಶುರು ಮಾಡಿ ಆಲ್ಮೋಸ್ಟ್ ಒಂದು 4ರಿಂದ 5 ದಿವಸ ಆಯಿತು. ಇನ್ನೂ ಏನು ಅಷ್ಟು ರಿಸಲ್ಟ್ ತೋರಿಸಿಲ್ಲ, ನೋಡೋಣ. ಆದರೆ ಸ್ವಲ್ಪ ಏನಂದರೆ ಗ್ಯಾಸು, ಎಸಿಡಿಟಿ ಆ ಥರ ಇದ್ದರೆ ಸ್ವಲ್ಪ ಕಡಿಮೆ ಆಗ್ತಾಯಿದೆ, ಚೆನ್ನಾಗಿದೆ. ಬಟ್ ತುಂಬ ಕಹಿ ಇದೆ ಕುಡಿಯೋಕ್ಕೆ. ಇದರ ಬಗ್ಗೆ ರಿವ್ಯೂಸ್ ನೆಕ್ಸ್ಟ್ ಮತ್ತು ಯಾವುದಾದ್ರೂ ವೀಡಿಯೋನಲ್ಲಿ ಕೊಡ್ತೀನಿ. ಬೆಳಗ್ಗೆ ಒಂದು ಬಿಸಿ ಬಿಸಿ ನೀರು ಜೊತೆ ಇದನ್ನು ಒಂದು ಗ್ಲಾಸ್ ತಗೊತಾ ಇದ್ದೀನಿ. ಈ ಒಂದು weight loss ಜರ್ನಿಯಲ್ಲಿ ಸ್ವಲ್ಪ ಹೈ ಪ್ರೋಟೀನ್ ಇರುವಂಥ ಫುಡ್ಡನ್ನು ತಗೊಳ್ಳೋಣ ಅಂತ ಹೇಳಿ ಒಂದು ಟ್ರಯಲ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ ವಿಡಿಯೋಗಳು ಕೂಡ ನೆಕ್ಸ್ಟ್ ಬರುತ್ತೆ. ಮತ್ತು ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನೋಡಿ, ಅವ್ರಿಗೆ ನನ್ನ ಒಂದು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಬೆಳಗ್ಗೆ ಇದನ್ನು ತಗೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಏಳೋದು ಲೇಟ್ ಆಗ್ತಾಯಿದೆ, ಮಕ್ಕಳು ಸ್ಕೂಲ್ ಇಲ್ಲ ಅಲ್ಲ. ಟೈಮಿಂಗ್ಸನ್ನು ನಾನು ಮೆನ್ಷನ್ ಮಾಡ್ತಾ ಇಲ್ಲ ಕೆಲವೊಂದು ವೀಡಿಯೋಸ್ನಲ್ಲಿ, ಯಾಕಂದರೆ ಸೇಮ್ ಟೈಮಿಂಗ್ಸ್ ನಾನು ಮೇಂಟೈನ್ ಮಾಡ್ತಾಯಿಲ್ಲ. ಇನ್ನು ಮುಂದಿನ ವೀಡಿಯೋಸ್ಗಳಲ್ಲಿ ಕಂಟಿನ್ಯೂ ಆಗಿ ನಾನು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಒಂದು ಟೈಮಿಂಗ್ಸ್ ಅಂತ ಸೆಟ್ ಆಗಿರುತ್ತಲ್ಲ, ಆಗ ನಾನು ಕರೆಕ್ಟಾಗಿ ಟೈಮಿಂಗ್ಸನ್ನು ಮೆನ್ಷನ್ ಮಾಡ್ತೀನಿ. ಈಗ ಸ್ವಲ್ಪ ಟೈಮಿಂಗ್ಸ್ ಹಾಕಿ ಆ ಕಡೆ ಈ ಕಡೆ ಆಗ್ತಾಯಿದೆ, ಬ್ರೇಕ್ಫಾಸ್ಟ್ ಕೂಡ ಲೇಟ್ ಆಗ್ತಾಯಿದೆ, ಹಾಗೆ ಲಂಚು ಮನೇಲಿರೋದ್ರಿಂದ ಸ್ವಲ್ಪ ಟೈಮಿಂಗ್ಸ್ ವೇರಿಯೇಷನ್ಸ್ ಆಗ್ತದೆ, ಹಾಗಾಗಿ ನಾನು ತೋರಿಸ್ತಾ ಇಲ್ಲ. ಇನ್ನು ಪ್ರತಿಯೊಬ್ಬರ ಬಾಡಿ ವೇಟು, ಅವರ ಬಾಡಿ ಟೈಪು ಡಿಫ್ರೆಂಟ್ ಆಗಿರುತ್ತೆ. ಏನಕ್ಕೆ ಅಂತಂದರೆ ಕೆಲವೊಬ್ಬರ ಬಾಡಿಯ ಮೆಟಬಾಲಿಸಮ್ ರೇಟ್ ಚೆನ್ನಾಗಿರೋದ್ರಿಂದ ಅವರ weight loss ಬೇಗ ಕೂಡ ಆಗುತ್ತೆ, ತಿಂದಿರೋದೆಲ್ಲ ಬೇಗ ಡೈಜೆಷನ್ ಆಗುತ್ತೆ. ಕೆಲವೊಬ್ಬರದ್ದು ಎಷ್ಟೇ ತಿಂದರೂ ಸಣ್ಣನೇ ಇರ್ತಾರೆ, ಎಷ್ಟೇ ತಿಂದರೂ ದಪ್ಪ ಆಗೋದಿಲ್ಲ, ಆ ರೀತಿ. ಇನ್ನು ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡು ಇವಾಗ ನೀರು ಕುಡಿತಾ ಇದ್ದೀನಿ. ಎಕ್ಸಸೈಸ್ ಗ್ಲೋ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನ್ನ ಚಿಕ್ಕ ಮಗ ಮಲಗಿದ್ದಾನೆ, ಅವನು ಆಲ್ಮೋಸ್ಟು 11 ಗಂಟೆವರೆಗೂ ಮಲಗ್ತಾನೆ. ಇನ್ನು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಹೆಂಗೋ ನಮ್ಮ ಪಾಡು ಗೊತ್ತಿಲ್ಲ, ಬೇಗ ಎದ್ದೇಳಿಸ್ಬೇಕು. ಈ 2 ಮಂತ್ಸಲ್ಲಿ ಅವನದು ರೂಢಿ ಆಗಿಬಿಟ್ಟಿದೆ. ಅವನಿಗೆ ಸ್ವಲ್ಪ ನಿದ್ದೆ ಜಾಸ್ತಿ, ದೊಡ್ಡವನು ಬೇಗ ಎದ್ಬಿಡ್ತಾನೆ, ಇವನು ಎದ್ದೇಳ್ಸೋದು ಕಷ್ಟ. ಇನ್ನು ಎಕ್ಸಸೈಸ್ ಆದಮೇಲೆ ನಾನು ವಾಲ್ನಟ್ಟು ಮತ್ತು ನೆನೆಸಿರುವಂಥ ಬಾದಾಮು ಮತ್ತು ಕರಿಬೇವಿನ ಎಲೆ ತಗೊತಾ ಇದ್ದೀನಿ. ಇದನ್ನು ಪ್ರತಿ ದಿವಸನೂ ತೊಗೊಳ್ತೀನಿ, ಪ್ರತಿ ದಿವಸನೂ ಮಿಸ್ ಮಾಡದೆ ಇದನ್ನು ತಗೋತಾ ಇದ್ದೀನಿ. ಕರಿಬೇವು ನಿಮ್ಮ ಸ್ಕಿನ್ ಮತ್ತು ಹೇರ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾವಾಗಲೂ ಡ್ರೈ ಫ್ರೂಟ್ಸನ್ನು ಹಾಗೆ ತಿನ್ನೋದಕ್ಕಿಂತ ನೆನೆಸಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಜಾಸ್ತಿ ಒಂದು ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ. ಫುಲ್ ಸೆಟ್ ಆಗಿದೆ. ಹಾಗಾಗಿ ತಲೆ ಫುಲ್ಲು ಬೆವರು, ಕೂದಲೆಲ್ಲ ಒದ್ದೆ ಆಗಿಬಿಟ್ಟಿದೆ. ಇದೆಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತೀನಿ. ಅದೇ ಹೇಳಿದ್ನಲ್ಲ, ಇವಾಗ ಟೈಮಿಂಗ್ಸ್ ನಾನು ಮೆನ್ಷನ್ ಮಾಡ್ತಾಯಿಲ್ಲ.
ಆ ಕಡೆ ಈ ಕಡೆ ಟೈಮಿಂಗ್ಸು ಒಂದೊಂದು ದಿವಸ 10:30ಗೆ ತಿಂತೀವಿ ಬೆಳಗ್ಗೆ ಬ್ರೇಕ್ಫಾಸ್ಟು, 11 ಆಗುತ್ತೆ, ಈ ಥರ ಆಗುತ್ತೆ. ಹಾಗಾಗಿ ಟೈಮಿಂಗ್ಸ್ನ ನಾನು ಮೆನ್ಷನ್ ಮಾಡ್ತಾಯಿಲ್ಲ. ಇದಾದಮೇಲೆ ಸ್ನಾನ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡೋದಷ್ಟೇ. ನಾನು ಆವಾಗಲೇ ಹೇಳ್ದಿರೋ ಹಾಗೆ ಬಾಡಿ ಟೈಪು ಅವರ ಒಂದು ಮೆಟಬಾಲಿಸಮ್ ಮೇಲೆ weight loss ಅನ್ನೋದು ಮ್ಯಾಟರ್ ಆಗುತ್ತೆ. ಅದರ ಜೊತೆಗೆ ನಾವು ಸ್ವಲ್ಪ ಎಕ್ಸಸೈಸ್ ಕೂಡ ಮಾಡಬೇಕು. ಮೆಟಬಾಲಿಸಮ್ ಕಡಿಮೆ ಇದೆ ಅಂತ ಹೇಳಿ ನಾವು ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ, ಎಕ್ಸಸೈಸ್ ಮಾಡ್ತಾ ಇರಬೇಕು. ಇನ್ನು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಇಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಓಟ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಮುಂಚೆನೇ ಓಟ್ಸ್ 1.5 1 kg ಅಷ್ಟಿತ್ತು, ಅದನ್ನು ಅರ್ಧದಷ್ಟು ಹುರಿದಿಟ್ಕೊಂಡ್ಬಿಟ್ಟಿರ್ತೀನಿ. ಮುಂಚೆ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಬೇಗ ಮಾಡೋಕ್ಕೆ ಈಸಿ ಆಗುತ್ತೆ. ಯಾಕಂದರೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಳ್ಳೋದ್ರಲ್ಲೇ ಟೈಮ್ ಆಗುತ್ತೆ, ಲೇಟ್ ಆಗುತ್ತೆ ಅಂತ ಹೇಳಿ ಮುಂಚೆನೇ ನಾನು ಹುರಿದಿಟ್ಕೊಂಡ್ಬಿಡ್ತೀನಿ. ಹಾಗಾಗಿ ಬ್ರೇಕ್ಫಾಸ್ಟ್ಗೆ ನಾನಿವತ್ತು ಓಟ್ಸ್ನ ತೊಗೊತಾ ಇದ್ದೀನಿ. ಆದಷ್ಟು ಓಟ್ಸ್ನ ನಿಮ್ಮ ಒಂದು ಫುಡ್ ರುಟೀನಲ್ಲಿ, ಡಯಟಲ್ಲಿ ಖಂಡಿತ ತಗೊಳ್ಳಿ. ಇದು ತುಂಬ Tasty ಯಾಗಿರುತ್ತೆ. ನಾನು ತೊಗೋತಾ ಇರೋದು ರೋಲ್ಡ್ ಓಟ್ಸು, ನಾರ್ಮಲ್ ಓಟ್ಸ್ ಅಲ್ಲ. ರೋಲ್ಡ್ ಓಟ್ಸು ಸ್ವಲ್ಪ ಅದರಲ್ಲಿ ಜಾಸ್ತಿ ಫೈಬರ್ ಇರುತ್ತೆ, ಹಾಗಾಗಿ ನಾನು ತೊಗೋತಾ ಇದ್ದೀನಿ. ನಿಮಗೆ ಯಾವುದು ಸಿಗುತ್ತೆ ಅದನ್ನೇ ತಗೊಳ್ಳಿ. ಇಲ್ಲ ನನಗೆ ಓಟ್ಸ್ ಇಷ್ಟ ಇಲ್ಲ ಅನ್ನೋರು ಮನೇಲಿ ಏನು ಮಾಡಿರ್ತಾರೋ ಅದನ್ನು ಕ್ವಾಂಟಿಟಿ ಕಂಟ್ರೋಲ್ ಮಾಡಿಕೊಂಡು ಕಡಿಮೆ ತಗೊಳ್ಳಿ. ಅದರ ಜೊತೆಗೆ ಯಾವುದಾದ್ರು ಫ್ರೂಟು, ಆಮೇಲೆ ಡ್ರೈ ಫ್ರೂಟ್ಸು ಈ ಥರ ತೊಗೊಂಡು ಬ್ಯಾಲೆನ್ಸ್ಡ್ ಮೀಲ್ ಥರ ತೊಗೊಂಡ್ರೆ ಆ ಡೇನ ನೀವು ಆರಾಮಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಒಂದು ದಿವಸಕ್ಕೆ ನಿಮಗೆ ಬೇಕಾಗಿರುವಂಥ ನ್ಯೂಟ್ರಿಷನ್ಸ್ ಸಿಗುತ್ತೆ, ನ್ಯೂಟ್ರಿಷನ್ಸ್ ಎಲ್ಲನೂ ಸಿಕ್ಕು ನಿಮ್ಮ ಬ್ಯಾಲೆನ್ಸ್ಡ್ ಮೀಲ್ ಥರ ತಿಂತಾಯಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮವಾಗಿ ತಿನ್ಕೋಬೋದು. ಇದಾಗಿತ್ತು ನನ್ನ ಇವತ್ತಿನ ಬ್ರೇಕ್ಫಾಸ್ಟು. ಇನ್ನು ಲಂಚ್ಗೆ ರೆಡಿ ಮಾಡಬೇಕು. ನಾನು ಇಷ್ಟು ತೊಗೊಂಡಿದ್ದೀನಿ. ಮುಂಚೆ ಹಾಲು ಕುಡಿತಾ ಇದ್ದೆ, ಒಂದು ಗ್ಲಾಸ್ ಹಾಲು ಕುಡಿತಾ ಇಲ್ಲ. ನೋಡೋಣ ಹೇಗೆ ಹೋಗುತ್ತೆ ದಿನಗಳು ಅಂಥೇಳಿ. ನಾನು ಲಂಚಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮಲ್ಟಿಗ್ರೇನ್ ಹಿಟ್ಟನ್ನು ತಗೊತಾ ಇದ್ದೀನಿ. ಜೊತೆಗೆ ಇವತ್ತು ಪಾಲಕ್ ಪನ್ನೀರ್ ಮಾಡೋಣ ಅಂಥೇಳಿ ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ. ಪನ್ನೀರು ವಾರದಲ್ಲಿ ಒಂದು ದಿವಸ ಕಂಪಲ್ಸರಿ ಮಾಡ್ತೀವಿ. ಇನ್ನು ಪ್ರೋಟೀನ್ ಸೋರ್ಸಸ್ ನಮಗೆ ವೆಜಿಟೇರಿಯನ್ಗೆ ತುಂಬ ಕಡಿಮೆ ಸಿಗುತ್ತೆ. ಇರೋದ್ರಲ್ಲೇ ಪ್ರೋಟೀನ್ ಇರುವಂಥ ಒಂದು ಫುಡ್ಡನ್ನು ಹುಡುಕಿ ತಿನ್ನಬೇಕು, ಆ ಥರದ್ದು. ನಾನ್ ವೆಜಿಟೇರಿಯನ್ಗೆ ಆಪ್ಷನ್ಸ್ ಇರುತ್ತೆ, ಚಿಕನು, ಫಿಶ್ಶು ಈ ಥರ ಅವ್ರಿಗೆ ಆಪ್ಷನ್ಸ್ ಇರೋದ್ರಿಂದ ಪ್ರಾಬ್ಲಮ್ ಇಲ್ಲ. ಆದರೆ ನಮಗೆ ಸ್ವಲ್ಪ ಕಷ್ಟ. ಈ ನಾನು ಇದು ತರಿಸಿರೋದು ಆಟಾ ವಿತ್ ಮಿಲೆಟ್ಸ್ ಅಂತ ಹೇಳಿ, ಇದರಲ್ಲಿ ಮಿಲೆಟ್ಸ್ ಎಲ್ಲ ಇದೆ, ಜೋಳ, ಸಜ್ಜೆ, ರಾಗಿ, ನವಣೆ. ಹಾಗಾಗಿ ಈ ಹಿಟ್ಟನ್ನು ನಾನಿವತ್ತು ತಗೊತಾ ಇದ್ದೀನಿ. ಬರೀ ಗೋಧಿ ಹಿಟ್ಟನ್ನು ತಿನ್ನೋದಕ್ಕಿಂತ
ನಾನಿಲ್ಲಿ ಗೋಧಿ ಹಿಟ್ಟನ್ನು ಮಾತ್ರ ತಗೊತಾ ಇಲ್ಲ. ಆಟಾ ವಿತ್ ಮಿಲೆಟ್ಸ್ ಅಂದರೆ ಇದ್ರ ಜೊತೆ ಸಜ್ಜೆ, ರಾಗಿ, ಜೋಳ, ನವಣೆ ಈ ಥರದ ಬೇರಷ್ಟು ಮಿಲೆಟ್ಸ್ನ ಸೇರಿಸಿ ಇರುವಂಥ ಒಂದು ಹಿಟ್ಟನ್ನು ತಗೊಂಡು ಮಾಡ್ತಾಯಿದ್ದೀನಿ.
ನಾವು ಮನೆಯಲ್ಲಿ ಎಲ್ಲ ಹಿಟ್ಟನ್ನು ಸೇರಿಸಿ ಮಾಡೋದು ಸ್ವಲ್ಪ ಕಷ್ಟ ಆದರೆ ಈ ರೀತಿ ನಾವು ಆಚೆ ಇವಾಗೆಲ್ಲ ಸಿಗುತ್ತೆ, ಬರೀ ಮಿಲೆಟ್ಸ್ ಹಿಟ್ಟು ಸಿಗುತ್ತೆ, ಆ ಥರ ಕೂಡ ನಾವು ಬಳಸ್ಕೋಬೋದು. ಇನ್ನು ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಎರಡು ಅದೇ ಚಪಾತಿ ಮತ್ತು ಪಾಲಕ್ ಪನ್ನೀರು, ಒಂದು ಗ್ಲಾಸು ರಾಗಿ ಅಂಬ್ಲಿ ಅಂದರೆ ಮಜ್ಜಿಗೆ ಹಾಕಿರೋದನ್ನು ತಗೊಂಡೆ. ಇನ್ನು ನೈಟ್ ಡಿನ್ನರ್ಗೆ ಬಂದುಬಿಟ್ಟು ನಾನು ಬಾರ್ಲಿ ಗಂಜಿ ತಗೋತಾ ಇದ್ದೀನಿ. ಬಾರ್ಲಿ ಗಂಜಿ ನಿಮಗೆ ಫಿಲ್ಲಿಂಗ್ ಅಂತ ಇರುತ್ತೆ, ಫೈಬರ್ ರಿಚ್ಚು, ಹಾಗೆ ಬೇಗ ಹಸಿವು ಕೂಡ ಆಗೋದಿಲ್ಲ. ನೈಟ್ ನಾನು ಇದನ್ನು ತಗೋತಾ ಇದ್ದೀನಿ. ಇದಾದಮೇಲೆ ನೈಟ್ ಮಲ್ಗೋಕ್ಕೂ ಮುಂಚೆ ನಾನು ಮತ್ತೆ ಈ ಒಂದು ಫ್ಯಾಟ್ ಕಟ್ಟರ್ ಡ್ರಿಂಕನ್ನು ತಗೊತಾ ಇದ್ದೀನಿ. ಡೈಲಿ 2 ಟೈಮ್ಸ್ ತೊಗೊತೀನಿ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮತ್ತು ಮಲ್ಗೋಕ್ಕೂ ಮುಂಚೆ ಇದನ್ನು ತಗೊತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.